ಖಾಲಿ ಹೊಟ್ಟೆಯಲ್ಲಿ ಮಾತ್ರೆ ನುಂಗಿದರೆ ಏನಾಗುತ್ತದೆ? ಆಪ್ಷನ್ಸ್: ಕಿಡ್ನಿ ಸಮಸ್ಯೆ, ಲೋ ಬಿಪಿ, ಹೊಟ್ಟೆ ನೋವು, ಹೃದಯ ಸಮಸ್ಯೆ. ಸರಿಯಾದ ಉತ್ತರ ಲೋ ಬಿಪಿ ಆಗಬಹುದು. ಶುಗರ್ ಇರುವವರು ಯಾವ ಹಣ್ಣನ್ನು ಹೆಚ್ಚಾಗಿ ತಿನ್ನಬೇಕು? ಆಪ್ಷನ್ಸ್: ದ್ರಾಕ್ಷಿ, ಪಪಾಯ, ಸೇಬು, ದಾಳಿಂಬೆ. ಸರಿಯಾದ ಉತ್ತರ ಪಪಾಯ. ಮೈಯೆಲ್ಲ ತುರಿಕೆ ಕಂಡು ಬಂದರೆ ದೇಹದ ಯಾವ ಅಂಗ ಅಪಾಯದಲ್ಲಿ ಇದೆ ಎಂದರ್ಥ? ಆಪ್ಷನ್ಸ್: ತಲೆ, ಲಿವರ್, ಕಾಲು, ಕಿಡ್ನಿ. ಸರಿಯಾದ ಉತ್ತರ ಲಿವರ್. ನಿಮ್ಮ ಅಂಗೈನಲ್ಲಿ ಎಂ ಚಿಹ್ನೆ ಇದ್ರೆ ಏನು ಅರ್ಥ ಗೊತ್ತಾ? ಆಪ್ಷನ್ಸ್: ಅದೃಷ್ಟಶಾಲಿಗಳು, ಹಣವಂತರು, ಸೋಮಾರಿಗಳು, ದಾರಿದ್ರ್ಯ. ಸರಿಯಾದ ಉತ್ತರ ಅದೃಷ್ಟಶಾಲಿಗಳು ಮತ್ತು ಹಣವಂತರು. ವೀಕ್ಷಕರೇ, ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದರೂ ಜ್ಯೋತಿಷ್ಯದ ಮೊರೆ ಹೋಗ್ತಾರೆ. ಜ್ಯೋತಿಷ್ಯದಲ್ಲಿ ಅನೇಕ ಬಗೆಗಳಿರುವುದು ಎಲ್ಲರಿಗೂ ತಿಳಿದೇ ಇದೆ. ಅವುಗಳಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರವೂ ಕೂಡ ಒಂದು. ಕೆಲ ಜ್ಯೋತಿಷಿಗಳು ಕೈಯಲ್ಲಿರುವ ರೇಖೆಗಳನ್ನ ನೋಡಿಯೇ ಜಾತಕವನ್ನ ಹೇಳ್ತಾರೆ. ನಮ್ಮ ಕೈಗಳಲ್ಲಿ ಹಲವು ಗೆರೆಗಳು ಅಥವಾ ಗೀರುಗಳಿವೆ. ಆ ಗೆರೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕೆಲವರಿಗೆ ಅಂಗೈ ಮಧ್ಯದಲ್ಲಿ ಆಂಗ್ಲ ಅಕ್ಷರ ಎಂ ಆಕಾರದಲ್ಲಿ ಗುರುತು ಕಾಣಿಸುತ್ತದೆ. ನಿಮ್ಮ ಕೈಯಲ್ಲಿ ಈ ಗುರುತು ಇದೆಯಾ? ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಅಂಗೈಲಿರುವ ಎಂ ಚಿಹ್ನೆಯು ಹಣ ಮತ್ತು ಪ್ರೀತಿಯ ಅದೃಷ್ಟವನ್ನ ಪ್ರತಿನಿಧಿಸುತ್ತದೆ. ಎಂ ಚಿಹ್ನೆಯನ್ನ ಹೊಂದಿರುವ ಜನರು ಸಾಮಾನ್ಯವಾಗಿ ಉನ್ನತ ಮನಸ್ಸಿನವರು. ಅವರು ತಮ್ಮ ಕನಸುಗಳಿಗೆ ಶ್ರಮಿಸುತ್ತಾರೆ. ತಾವು ಬಯಸಿದ್ದನ್ನ ಸಾಧಿಸದೇ ಬಿಡುವುದಿಲ್ಲ. ಆದ್ದರಿಂದ ಈ ಜನರು ಹೆಚ್ಚು ಸಕ್ಸಸ್ ಆಗುತ್ತಾರೆ. 40 ವರ್ಷಗಳಲ್ಲಿ ಖ್ಯಾತಿ ಮತ್ತು ಹಣವನ್ನ ಪಡೆಯುತ್ತಾರೆ. ಎಂ ಚಿಹ್ನೆಯನ್ನು ಹೊಂದಿರುವ ಜನರು ಉದ್ಯಮದಲ್ಲಿ ಮಾಸ್ಟರ್ಸ್ ಆಗಿರುತ್ತಾರೆ. 4-5 ತಲೆಮಾರುಗಳಿಗೆ ಸಾಕಷ್ಟು ದೊಡ್ಡ ಸಂಪತ್ತನ್ನ ಸಂಗ್ರಹಿಸುತ್ತಾರೆ ಮತ್ತು ಮಿಲಿಯನೇರ್ ಆಗುತ್ತಾರೆ. ಈ ಚಿಹ್ನೆ ಉಳ್ಳವರು ಉತ್ಸಾಹಿ, ಸಹಾನುಭೂತಿ, ಸೃಜನಶೀಲರು ಮತ್ತು ಇತರರು ನಿರ್ಲಕ್ಷಿಸುವ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಅವರಿಗೆ ಯಾವುದೇ ಕಾರ್ಯವನ್ನ ನಿಯೋಜಿಸಿದ್ರೆ ಅದನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತಾರೆ. ಮನೆಯ ಮುಂದೆ ತುಳಸಿ ಗಿಡ ನೆಡುವುದರಿಂದ ಏನಾಗುತ್ತದೆ? ಲಕ್ಷ್ಮಿ ಆಗಮನ, ಸಂಪತ್ತು ಹೆಚ್ಚಾಗುತ್ತದೆ, ನಕಾರಾತ್ಮಕ ಶಕ್ತಿ ನಾಶ, ದುಷ್ಟಶಕ್ತಿ ನಾಶ.
ಸರಿಯಾದ ಉತ್ತರ ಎಲ್ಲವೂ. ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಆಪ್ಷನ್ಸ್: ಟೊಮ್ಯಾಟೊ, ಬದನೆಕಾಯಿ, ಆಲೂಗೆಡ್ಡೆ, ಕುಂಬಳಕಾಯಿ. ಸರಿಯಾದ ಉತ್ತರ ಕುಂಬಳಕಾಯಿ. ಭಾರತದ ರಾಷ್ಟ್ರೀಯ ತಿಂಡಿ ಯಾವುದು? ಆಪ್ಷನ್ಸ್: ಜಿಲೇಬಿ, ಲಡ್ಡು, ಮೈಸೂರು ಪಾಕ್, ಪೇಡ. ಸರಿಯಾದ ಉತ್ತರ ಜಿಲೇಬಿ. ಯಾವ ಸಮಯದಲ್ಲಿ ಅನ್ನ ತಿನ್ನುವುದು ಉತ್ತಮ? ಆಪ್ಷನ್ಸ್: ರಾತ್ರಿ, ಮಧ್ಯಾಹ್ನ, ಬೆಳಗ್ಗೆ, ಸಂಜೆ. ಸರಿಯಾದ ಉತ್ತರ ಮಧ್ಯಾಹ್ನ. ವೀಕ್ಷಕರೇ, ಅನ್ನ ತಿನ್ನಲು ಉತ್ತಮ ಸಮಯವೆಂದರೆ ಮಧ್ಯಾಹ್ನದ ಊಟದ ಸಮಯದಲ್ಲಿ. ಈ ವೇಳೆ ದೇಹದ ಜೀರ್ಣಶಕ್ತಿ ಹೆಚ್ಚಾಗಿರುತ್ತದೆ. ಹೀಗಾಗಿ ಅನ್ನದ ಶಕ್ತಿಯನ್ನ ದಿನವಿಡೀ ಬಳಸಬಹುದು. ಒಂದು ವೇಳೆ ರಾತ್ರಿ ಅನ್ನ ತಿನ್ನುವುದಾದರೆ ಸ್ವಲ್ಪ ಮಾತ್ರ ತಿನ್ನಿ. ಅನ್ನ ಜೀರ್ಣವಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಏಕೆಂದರೆ ರಾತ್ರಿಯಲ್ಲಿ ದೇಹದ ಚಯಾಪಚಯ ಕ್ರಿಯೆ ಕಡಿಮೆ ಇರುತ್ತದೆ. ರಾಗಿ ಮುದ್ದೆ ತಿಂದರೆ ದೇಹದಲ್ಲಿ ಯಾವ ಶಕ್ತಿ ಹೆಚ್ಚಾಗುತ್ತದೆ? ಆಪ್ಷನ್ಸ್: ಮೆದುಳಿನ ಶಕ್ತಿ, ಮೂಳೆಗಳ ಶಕ್ತಿ, ನರಗಳ ಶಕ್ತಿ, ಲೈಂಗಿಕ ಶಕ್ತಿ. ಸರಿಯಾದ ಉತ್ತರ ಎಲ್ಲವೂ. ಭಾರತದ ನೋಟುಗಳಲ್ಲಿ ಗಾಂಧೀಜಿ ಫೋಟೋಗಿಂತ ಮೊದಲು ಯಾರ ಫೋಟೋ ಇತ್ತು? ಆಪ್ಷನ್ಸ್: ಟ್ರ್ಯಾಕ್ಟರ್, ನಾಣ್ಯದ ಚಿಹ್ನೆ, ಸಿಂಹ, ಅಶೋಕ ಸ್ತಂಭ. ಸರಿಯಾದ ಉತ್ತರ ಅಶೋಕ ಸ್ತಂಭ. ಭಾರತದ ರಾಷ್ಟ್ರೀಯ ಮಂತ್ರ ಯಾವುದು? ಆಪ್ಷನ್ಸ್: ಓಂ, ಜೈ ಶ್ರೀರಾಮ್, ರಾಮ್ ರಾಮ್ ಕೃಷ್ಣ ಕೃಷ್ಣ, ಓಂ ನಮಃ ಶಿವಾಯ. ಸರಿಯಾದ ಉತ್ತರ ಓಂ. ಇದನ್ನು ತಿಂದರೆ ನಮ್ಮ ದೇಹದಲ್ಲಿ ಲೀಟರ್ಗಟ್ಟಲೆ ರಕ್ತ ಹೆಚ್ಚಾಗುತ್ತದೆ. Options: beetroot, carrot, beans, tomato.
ಟೊಮ್ಯಾಟೊ. ಸರಿಯಾದ ಉತ್ತರ ಬೀಟ್ರೂಟ್. ವೀಕ್ಷಕರೇ, ಕೆಲವರಿಗೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕೊರತೆ ಕಾಡುತ್ತದೆ. ಇದರಿಂದ ಅನಿಮಿಯಾ ಎಂಬ ರಕ್ತಹೀನತೆಯ ತೊಂದರೆ ಕಾಡುತ್ತದೆ. ರಕ್ತದಲ್ಲಿ ಕೆಂಪು ರಕ್ತ ಕಣಗಳ ಸಂಖ್ಯೆಯಲ್ಲಿ ಕೊಂಚ ಇಳಿಕೆಯಾದರೂ ಹಲವಾರು ಆರೋಗ್ಯ ಸಮಸ್ಯೆಗಳು ನಮ್ಮನ್ನು ಕಾಡಬಹುದು. ತಲೆ ಸುತ್ತು, ನಿಶಕ್ತಿ, ತಲೆನೋವು, ಅತಿಯಾದ ಹೃದಯ ಬಡಿತ, ಕಳಾಯಿನ ಚರ್ಮ ಇತ್ಯಾದಿಗಳು ಬಾಧಿಸಬಹುದು. ಹಾಗಾಗಿ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚು ಮಾಡಲು ಅತ್ಯಂತ ಶಕ್ತಿಶಾಲಿ ತರಕಾರಿ ಎಂದರೆ ಅದು ಬೀಟ್ರೂಟ್. ಬೀಟ್ರೂಟ್ನ ಬಣ್ಣವೇ ಹೇಳುವಂತೆ ಅದು ರಕ್ತವರ್ಧಕ. ಇದರಲ್ಲಿ ಅತ್ಯಂತ ಹೆಚ್ಚು ಕಬ್ಬಿಣಾಂಶ, ಫಾಲಿಕ್ ಆಸಿಡ್, ಪೊಟ್ಯಾಷಿಯಂ ಹಾಗೂ ನಾರಿನಂಶ ಇದೆ. ಬೀಟ್ರೂಟ್ ಜ್ಯೂಸ್ ಅಥವಾ ಬೀಟ್ರೂಟ್ನ ಪಲ್ಯ ಇತ್ಯಾದಿಗಳನ್ನು ಮಾಡಿ ಸೇವಿಸುವುದರಿಂದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಿಕೊಳ್ಳಬಹುದು. ಸತ್ತವರು ಕನಸಿನಲ್ಲಿ ಕಂಡರೆ ಏನನ್ನ ಸೂಚಿಸುತ್ತದೆ? ಆಪ್ಷನ್ಸ್: ದರಿದ್ರ ಹೋಗುತ್ತದೆ, ಒಳ್ಳೆಯದಾಗುತ್ತದೆ, ಲಾಭ ಆಗುತ್ತದೆ, ಕಷ್ಟ ಬರುತ್ತದೆ. ಸರಿಯಾದ ಉತ್ತರ ಒಳ್ಳೆಯದಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.